ಹಲೋ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಇವತ್ತು ನನ್ನ ಪ್ರಶ್ನೆ ನಿಮ್ಮ ಹತ್ರ ಏನ್ ಕೇಳ್ಬೇಕಿತ್ತಂದ್ರೆ, ವಿಕ್ರಾಂತ್ ರೋಣದಲ್ಲಿ ಮತ್ತೆ ಪಾರು ಸೀರಿಯಲ್ ಎಲ್ಲ you are acting front of the camera. So ಈ ಮೂವಿಯಲ್ಲಿ you are like a vlogger and so how was the feeling? ಅದು ಇದು ಲೈಕ್ ಸುಮ್ಮನೆ ಡ್ರಾಸ್ಟಿಕ್ ಚೇಂಜ್ ಅಲ್ವಾ?
ಓಕೆ, ಡ್ರಾಸ್ಟಿಕ್ ಚೇಂಜ್ ಅಂತ ಒಂದು ಏನು ಹೇಳ್ಬೋದು ಅಂದ್ರೆ, ಯೂಶಲಿ ಬೇರೆ ಸಿನಿಮಾಗಳಲ್ಲಿ ಕ್ಯಾಮ್ರಾಮನ್ ಇರ್ತಾರೆ, ನಾವೆಲ್ಲ ಆಕ್ಟ್ ಮಾಡ್ತಾ ಇರ್ತೀವಿ. ಈ ಸಿನಿಮಾದಲ್ಲಿ ನಾನು ಆಕ್ಟಿವ್ ಮಾಡಬೇಕು, ಜೊತೆ ಕ್ಯಾಮ್ರಾನು ಹ್ಯಾಂಡಲ್ ಮಾಡಬೇಕು. ಓನ್ಲಿ ಫ್ಯೂ ಥಿಂಗ್ಸ್. ಸುಮಾರು ಕಡೆ ನಿಮ್ಗೆ ಎಸ್ಟಾಬ್ಲಿಷ್ಮೆಂಟ್ಸ್ ಎಲ್ಲ ಕ್ಯಾಮ್ರಾಮನ್ಸ್ ಎಲ್ಲ ಇರ್ತಾರೆ, but few things like GoPro handle ಮಾಡೋದಾಗ್ಲಿ ಅಥವಾ ನನ್ನ ಬಾಡಿಗೆ ಸೂಟ್ ಹಾಕಿರ್ತಾರೆ, ಆ ಥರದ್ದು ಒಂದು ಯಾವ್ದೋ ಕ್ಯಾಮ್ರಾ, ಅದೆಲ್ಲ ನಾನು ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಸೊ ಸ್ವಲ್ಪ ಇಲ್ಲಿ ನನಗೂ ಸ್ವಲ್ಪ ಕ್ಯಾಮ್ರಾ ಕೆಲಸಗಳಿತ್ತು. <laughs> ಸೊ ಅದೊಂದು ಡಿಫ್ರೆನ್ಸ್.
ಅಂಡ್ ನಿಜ ಜೀವನದಲ್ಲಿ ದೆವ್ವ ಅಂದ್ರೆ ನಂಬ್ತೀರಾ?
ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನಾನು ಕಾಯ್ತಾ ಇದ್ದೀನಿ ದೆವ್ವ ಬರ್ಲಿ ಒಂದ್ಸಲ ಮಾತಾಡ್ಸೋಣ ಅಂತ, ಬಟ್ ಇದುವರೆಗೂ ಅದ್ರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. I think it's about positive and negative energy ಅಂತ ಅನ್ಸುತ್ತೆ. ಲೈಕ್ ಹೆಂಗೆ ನಿಮಗೆ ಪಾಸಿಟಿವ್ ಎನರ್ಜಿ ಕಾಣಿಸಲ್ಲ, ಅದೇ ರೀತಿಲಿ ನೆಗೆಟಿವ್ ಎನರ್ಜಿ ಕಾಣಿಸಲ್ಲ, but the energy is there.
Sir, how excited are you for Jan 30th?
ಪ್ರತಿ ಸಿನಿಮಾ, ಇವಾಗ ನಾನು ಆಕ್ಟ್ ಮಾಡಿರೋ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಎಕ್ಸೈಟ್ಮೆಂಟ್, I think ನನ್ನ ಮೊದಲನೇ ಸಿನಿಮಾ ರಂಗಿತರಂಗದಿಂದ ಅದೇನ್ ಎಕ್ಸೈಟ್ಮೆಂಟ್ ಇತ್ತು, I think ಈಗಲೂ ಹಾಗೆ ಇದೆ. ಭಯ ಆಗುತ್ತೆ. ಇವತ್ತು ಈವೆಂಟ್ ಒಳಗಡೆ ಸ್ಟಾರ್ಟ್ ಆಗ್ತಿದೆ, ಬಟ್ ಎಲ್ಲ ಒಂದ್ ಕಡೆ ಭಯ ಇರುತ್ತೆ ಗೊತ್ತಾ? ಆ ಭಯ ಯಾವಾಗ್ಲೂ ಇರುತ್ತೆ. ಸ್ಕೂಲಿಗೆ ಫಸ್ಟ್ ಡೇ ಹೋಗ್ಬೇಕಾದ್ರೆ ಭಯ ಇರುತ್ತಲ್ಲ, ಅದೇ ಭಯ ನನಗೂ ಇವಾಗ್ಲೂ ಇದೆ. ಬಟ್ ಏನಂದ್ರೆ ಪ್ರತಿ ಸಿನಿಮಾಗೂ ಹೊಸ ಕಲಿಕೆ ಇರುತ್ತೆ. ನಾವು ಎವಾಲ್ವ್ ಆಗ್ತಾ ಇರ್ತೀವಿ. ಮಾಡಿರೋ ತಪ್ಪುಗಳನ್ನ ಮಾಡದೆ ಹೊಸ ತಪ್ಪುಗಳನ್ನ ಮಾಡ್ತಾ ಒಂದಿಷ್ಟು ಒಳ್ಳೆ ವಿಚಾರಗಳನ್ನ ಹೇಳ್ತಾ ಒಳ್ಳೆ ಸಿನಿಮಾಗಳನ್ನ ಮಾಡ್ಬೇಕನ್ನೋದಷ್ಟೇ ಉದ್ದೇಶ.
So all the best.
Sir, love you Muddu.
Movie ಬಂದು ಲವ್ ಸ್ಟೋರಿ ಇತ್ತು, ಈ ಮೂವಿ ಬಂದು ಹಾರರ್ ಇದೆ. So what made you feel to choose this movie, sir?
Personally ನನ್ಗೆ ಏನಂದ್ರೆ ಬೇರೆ ಬೇರೆ ತರಗಳ ಪಾತ್ರ ಮಾಡ್ಬೇಕು ಅನ್ನೋದು ನನ್ನ ಆಸೆ, ವರ್ಸಟೈಲ್ ಆಗಿರ್ಬೇಕು ಅಂತ. ಸೊ ಲಕಿಲಿ ನನಗೆ ಅದೇ ರೀತಿ ಪಾತ್ರಗಳು ಬರುತ್ತೆ. ನಿಮ್ಗೆ ರಂಗಿತರಂಗದಿಂದ ಅಗೇನ್ ನೋಡಿದ್ರೆ ಪಾಂಡು ಅಂತ ಒಂದು ಪಾತ್ರ ಮಾಡಿದ್ದೆ, ಅಜ್ಞಾತವಾಸಿಯಲ್ಲಿ ರೋಹಿತ್ ಅಂತ ಒಂದು ಪಾತ್ರ ಮಾಡಿದ್ದೆ, ಧರಣಿ ಮಂಡಲಿ ಪ್ಯಾರಾಶೂಟ್ ಅಂತ ಪಾತ್ರ ಮಾಡಿದ್ದೆ, ಲವ್ you ಮುದ್ದಲ್ಲಿ ತುಂಬಾ ಸಟಲ್ ಆಗಿರುವಂತ ಮಚೂರ್ಡ್ ಆಗಿರುವಂತ ಕರ್ಣ ಅನ್ನೋ ಪಾತ್ರ ಮಾಡಿದ್ದೆ. I don't know, ಈ ಪಾತ್ರಗಳು ನಾನು ಸಮ್ವೇರ್ ನಾನು ಸಿಗ್ಲಿ ಅಂತ ನಾನು ಅನ್ಕೊಂತಾ ಇರ್ತೀನಿ, ಅದೇ ರೀತಿಯಲ್ಲಿ ಪಾತ್ರಗಳು ಹುಡ್ಕೊಂಡ್ ಬರ್ತಾ ಇದೆ. ದೇವ್ರ ದಯೆ, ಹಾಗೆ ನಮ್ಮ ತಂದೆ ತಾಯಿ ಆಶೀರ್ವಾದ, ಹಾಗೆ I think ಕೆಲಸ ಮಾಡ್ತಾ ಇದ್ರೆ I think ಎಲ್ಲೋ ಒಂದ್ ಕಡೆ ನಿಮ್ಗೆ ಒಂದು ಸ್ಪೇಸ್ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ಬಟ್ ಆದ್ರೆ ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಇವಾಗ ನಮ್ಗೆ ನಿಮ್ಗೆ ಬಂದು ದೊಡ್ಡ ಸಿನಿಮಾ ಮಾಡಿ, ನಿಮ್ಗೆ ಇದೇ ಪಾತ್ರ ಮಾಡಿ, ಅಥವಾ ನಾನು ಪಾತ್ರಗಳನ್ನ ಚೂಸ್ ಮಾಡ್ತೀನಿ, ಒಂದ್ ನೂರಾರು ಸ್ಕ್ರಿಪ್ಟ್ಸ್ ನ ಕೇಳ್ತೀನಿ, ಅದ್ರ ಕೇಳ್ಬಿಟ್ಟು ಒಂದ್ ಸ್ಕ್ರಿಪ್ಟ್ ನ ಚೂಸ್ ಮಾಡ್ತೀನಿ, ಆ ಥರ ಇಲ್ಲ. ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಏನ್ ಸಿಗುತ್ತೆ ಅದು ಮಾಡೋಣ ಅಂತಿತ್ತು. ಈಗ ಪರವಾಗಿಲ್ಲ, ಓಕೆ, ಇರೋದ್ರಲ್ಲಿ ಯಾವ್ದು ಬೆಟರ್ ಮಾಡ್ಬೋದು, ಇವಾಗ ನಮ್ಗೂ ಯಾವ್ದು ಪ್ರೊಡ್ಯೂಸರ್ಸ್ ಎಲ್ಲ ಓಕೆ ಆಗಿ ಮಾಡ್ಬೋದು ಅಂತ ಒಂದು ಏನ್ ಸಿನಿಮಾ ಇರುತ್ತೆ ಅದನ್ನ ಚೂಸ್ ಮಾಡ್ತೀನಿ. ಅಂತದ್ರಲ್ಲಿ ಸೀಟೆಡ್ ಹಾರರ್ ಅಂತ ಬಂದಾಗ ನನಗೆ ಹಾರರ್ ಥ್ರಿಲ್ಲಿಂಗ್ ಸಿನಿಮಾಸ್ ಆಗಿರ್ಬೋದು, ಸಸ್ಪೆನ್ಸ್ ಸಿನಿಮಾಸ್ ಆಗಿರ್ಬೋದು, ಅದ್ರಲ್ಲಿ ನಿಮ್ಗೆ ಪರ್ಫಾರ್ಮ್ ಮಾಡೋಕೆ ಜಾಸ್ತಿ ಸ್ಪೇಸ್ ಇರುತ್ತೆ. ಇವನ್ ನಾನು ಮೊದಲನೇ ಸಿನಿಮಾ ಓ ಅಂತ ಮಾಡಿದ್ದೆ, ಮಿಲನ ನಾಗರಾಜ್, ಅಮೃತ ಅಯ್ಯಂಗಾರ್ ಆಗಿ ನಾನು ಒಂದು ಟ್ರಯಾಂಗಲ್ ಅಸರ್ ಮಾಡಿದ್ವಿ. Didn't work well, but still ಅದೊಂದು ಹಾರರ್ ಸಿನಿಮಾ ಆಗಿತ್ತು, ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿತ್ತು. ಅದೇ ರೀತಿಯಲ್ಲಿ ಈ ಸಿನಿಮಾ ಹೇಳಿದಾಗ ನನ್ಗೆ ಅದ್ರೊಳಗಡೆ ಲೂಪ್ ಇತ್ತು. ನಿಮ್ಗೆ ಫಸ್ಟ್ ಟೀಸರ್ ಲೂಪ್ ಅಂತ ಬಿಟ್ಟಿದ್ವಿ, ಆ ಲೂಪ್ ನಂಗೆ ಸಖತ್ ಎಕ್ಸೈಟ್ ಮಾಡಿತ್ತು. ಅಂಡ್ then ನನಗೂ ಆ ಕತೆ ಕೇಳ್ಬೇಕಾದ್ರೆ ಆ ಲೂಪಲ್ಲಿ ಇದೀನಿ ಅಂತ ಅನಿಸ್ತಾ ಇತ್ತು. ಸೊ ಹೋಪ್ಫುಲಿ ಆ ಸಿನಿಮಾನ ನಾವು ಅದೇ ರೀತಿಯಲ್ಲಿ ತೆಗ್ದಿದ್ವಿ, ಆ ಲೂಪಲ್ಲಿ ನೀವು ಸಿಗಾಕೊಂಡಿದ್ದೀರ ಅಂತ ಅನ್ಕೊಳ್ತೀನಿ. Let's see.
Thank so much.
So very all the best for you and your team, sir. Hope ಈ ಮೂವಿ ಫುಲ್ ಸಕ್ಸಸ್ಫುಲ್ ಆಗಲಿ ಅಂತ ನಮ್ಮ ಕಡೆಯಿಂದ wishes, sir.
So sweet of you and thank you so much. Sandalwood Seat ಅಂತ ಕೇಳ್ಪಟ್ಟೆ ನಿಮ್ಮ ಒಂದು ಚಾನಲ್ ಹೆಸರು. ನಮ್ಮ ಸಿನಿಮಾ ಹೆಸರು ಸೀಟ್ ಎಡ್ಜ್ ಅಂತ. ಸೊ ಸಮ್ವೇರ್ ನಿಮ್ಮ ಒಂದು ಚಾನಲ್ ಹೆಸರು ಹಾಗೆ ನಮ್ಮ ಸಿನಿಮಾ ಹೆಸರು ಸಮ್ವೇರ್ ಕೊಲೈಡ್ ಆಗುತ್ತೆ. ಸ್ಯಾಂಡಲ್ವುಡ್ ಸೀಟ್ ಎಡ್ಜಿಗೆ ಬಂದು ದಯವಿಟ್ಟು ಈ ಒಂದು ಇಂಟರ್ವ್ಯೂ ನೋಡಿ. ಇಂಟರ್ವ್ಯೂ ಏನ್ ಗೊತ್ತಾಗುತ್ತೆ ಅಂದ್ರೆ, ಸೀಟ್ ಎಡ್ಜ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಸೀಟ್ ಎಡ್ಜ್ ಸಿನಿಮಾನ ಜನವರಿ 30ಗೆ ನೋಡಿ. ಹಾಗೆ ಸ್ಯಾಂಡಲ್ವುಡ್ ಸೀಟ್ ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank.